ಇದೀಗ ಸೀರಿಯಲ್ ರಂಗದಲ್ಲಿ ಬರ್ತಿರೋ ಅತಿ ದೊಡ್ಡ ಆಘಾತದ ಸುದ್ದಿ ಅಂದರೆ ಹೇಳ್ಬೋದು. ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ನಾಯಕಿಯ ಪಾತ್ರವನ್ನು ನಿಭಾಯಿಸಿದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲೇ, ಕೇವಲ ಇಪ್ಪತ್ತೈದನೇ ವಯಸ್ಸಿನಲ್ಲೇ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತದೆ. ಹಾಗಾದ್ರೆ ಯಾರು ಈ ನಟಿ, ಏನಾಯ್ತು, ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕನ್ನಡ ಸೀರಿಯಲ್ಗಳಾದಂಥ ಚರಣದಾಸಿ, ಕನ್ನಡತಿ, ಮಂಗಳಗೌರಿ ಮದುವೆ, ಗಿಣಿರಾಮ, ನಮ್ಮನೆ ಯುವರಾಣಿ ಈ ಥರ ಸಾಲು ಸಾಲು ಸೀರಿಯಲ್ಗಳಲ್ಲಿ ಅಭಿನಯಿಸಿದಂಥ ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಶ್ವಾಸಕೋಶದ ಒಳಗೆ ತೀವ್ರವಾದ ನೀರು ತುಂಬಿಕೊಂಡು ಉಸಿರಾಟಕ್ಕೆ ತೊಂದರೆಯಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇನ್ನು ಈ ಥರ ಆಗೋದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದರೆ, ಒಂದು ವಾರಗಳ ಹಿಂದೆ ಬೊಜ್ಜು ಕರಗಿಸಲಂತ ಹೋಗಿ ಅವೈಜ್ಞಾನಿಕವಾಗಿ ನಾಲ್ಕು ಕೆ ಜಿ ಬೊಜ್ಜನ್ನು ಕರಗಿಸಿದ್ದೇ ಕಾರಣ ಅಂತ ಹೇಳಲಾಗುತ್ತೆ. ಇನ್ನು ಸಕಲೆ ಚೇತನ ರಾಜರು ಮೂಲದ ಸಕಲೇಶ್ಪುರದವರಾಗಿದ್ದು, ಸದ್ಯ ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾದಲ್ಲಿ ಬೆಳ್ಳಿತೆರೆಯಲ್ಲಿ ಮಿಂಚಬೇಕು ಅಂತ ಹೇಳಿ ಅಡ್ಡದಾರಿಯ ಡಯಟನ್ನು ಮಾಡಲು ಹೋಗಿ ಇಂಥ ದುರ್ಘಟನೆ ನಡೆದು ಹೋಗಿದೆ ಅಂತ ಈಗ ಸದ್ಯದ ಮಾಹಿತಿ ಬರ್ತಾ ಇದೆ. ಸದ್ಯ ಕುಟುಂಬದವರು ಇದಕ್ಕೆಲ್ಲ ಕಾರಣ ವೈದ್ಯನೇ ಅಂತ ಹೇಳಿ ಆರೋಪವನ್ನು ಮಾಡಿ ಆತನ ವಿರುದ್ಧ ಈಗ ದೂರನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯಕ್ಕೆ ಈಗ ಚೇತನ ರಾಜ್ ಅವರು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ.